Hi friends, welcome to my channel. ಇದು ಬಂದು ತ್ರೀ ಡ್ರೆಸ್ಸಸ್ Meshooಯಿಂದ ಆರ್ಡ್ರ್ ಮಾಡಿದೆ, ಚೆನ್ನಾಗಿತ್ತು. ಟ್ಯೂನಿಂಗ್ ಮಾಡೋಣ ಅಂಥೇಳಿ ಪ್ಲ್ಯಾನಲ್ಲಿ ಇದ್ದಿದ್ದೆ. ಅದ್ರ ಸಲುವಾಗಿ ಸೇಮ್ ಸಿಮಿಲರ್ ಕಲರಲ್ಲೇ ತೊಗೊಂಡಿದ್ದೆ ನಾನು, ಲೈಟ್ ಗ್ರೀನಲ್ಲಿ. ಮಗನಿಗೆ ಕುರ್ತಾ, ಹಸ್ಬೆಂಡ್ ಕುರ್ತಾ, ನನಗೆ ಲಂಗ ದಾವಣಿ. ನನಗಿಷ್ಟ ಇರೋದು, ಸಿಕ್ಕಾಪಟ್ಟೆ ಇಷ್ಟ ಇರೋದು ಲಂಗ ದಾವಣಿ. ಅದು ಆರ್ಡ್ರ್ ಮಾಡಿದ್ದೆ, ಬಟ್ ಅಷ್ಟೇನು ಇಷ್ಟ ಆಗಲಿಲ್ಲ. ಇದು ಬಂದು ಮಗಂದು ಡ್ರೆಸ್, ಇದು ಫಸ್ಟ್ ಒನ್ನು ಕುರ್ತಾ ಪೈಜಾಮ. ಇದರಲ್ಲಿ ಚೆನ್ನಾಗಿದೆ, ಇದು ಕೊರಳಲ್ಲಿ ಹಾಕೋದು ಹಾರನೂ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಪರವಾಗಿಲ್ಲ. ಬಟ್ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಸೂಪರಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಬಟ್ಟೆ ಕೂಡ ಚೆನ್ನಾಗಿದೆ, ಡಿಸೈನು ಕೂಡ ಚೆನ್ನಾಗಿದೆ. ಅದ್ರ ಜೊತೆನೇ ಇರೋದಿದು ಜಾಕೆಟು ಸ್ಟಿಚ್ ಮಾಡಿರೋದು, ಮೇಲ್ಗಡೆದು ಮಾತ್ರ. ಬ್ಯಾಕ್ ಸೈಡದು ಹಿಂಗೆ ಮೇಲ್ಗಡೆ ಹಾಕೊಳ್ಳೋದಿಲ್ಲ, ಫುಲ್ ಜೊತೆಲೇ ಹೊಲ್ದಿರೋದಷ್ಟೆ. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಬಟ್ ಸೈಜ್ ಬರಲಿಲ್ಲ, ಅದ್ರ ಸಲಿಗೆ ವಾಪಸ್ ಮಾಡಲೇಬೇಕು. ಎಕ್ಸ್ಚೇಂಜ್ ಮಾಡೋಣ ಅಂದೆ, ಬಟ್ ಅದರಲ್ಲಿ ಸೈಜ್ ಇರಲಿಲ್ಲ, ಅದ್ರ ಸಲುವಾಗಿ ವಾಪಸ್ ಮಾಡಿಬಿಟ್ಟೆ. ಬೇರೆ ಆರ್ಡ್ರ್ ಮಾಡೋಣ ಅಂಥೇಳಿ ಮನೆಯಲ್ಲಿ ಫಂಕ್ಷನ್ ಇದೆ, ಅದ್ರ ಸಲುವಾಗಿ ಟ್ಯೂನಿಂಗ್ ಮಾಡೋಣ ಅಂದ್ಕೊಂಡಿದ್ದೆ. ಎಲ್ಲರೂ ಮೂರೇ ತೊಗೊಂಡಿದ್ದೆ. ಅಂದರೆ ಊರಲ್ಲಿ ಹೋದ್ಮೇಲೆ ಮಗಳಿಗೂ ಕೂಡ ಸೇಮ್ ಕಲರ್ ತೊಗೊಳ್ಳೋಣ ಅಂಥೇಳಿ. ಆನ್ಲೈನ್ ಮಾಡಿದರೆ ಅಷ್ಟು ಕಂಫರ್ಟೇಬಲ್ ಅನಿಸ್ಲಿಲ್ಲ, ಅದು ಇಷ್ಟ ಆಗಲಿಲ್ಲ ನನಗೆ. ಕಲರು ಬಂದು ಗ್ರೀನ್, ಲೈಟ್ ಗ್ರೀನ್ ಸಿಗ್ತಾ ಇರಲಿಲ್ಲ. ಅದ್ರ ಸಲುವಾಗಿ ಊರಲ್ಲೇ ನೋಡ್ಕೊಳ್ಳೋಣ ಅಂತಂದು ಪ್ಲ್ಯಾನಲ್ಲಿದ್ದೆ, ಬಟ್ ಆಗಲಿಲ್ಲ, ಎಲ್ಲ ವೇಸ್ಟ್ ಆಗೋಯಿತು ಪ್ಲ್ಯಾನು, ಆಸೆ ನಿರಾಸೆ ಆಗೋಯ್ತು. ಇದು ಬಂದು ಹಸ್ಬೆಂಡ್ದು ತ್ರೀ ಪೀಸ್ ಕುರ್ತಾ ಪೈಜಾಮ. ಇದು ಬಂದು ಟಾಪು, ಅಂದರೆ ಮೇಲ್ಗಡೆದು ಕುರ್ತಾ ಇರೋದು. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಅಷ್ಟು ಗುಡ್ಡು. ಬಟ್ ಅಷ್ಟೊಂದು ಕ್ವಾಲಿಟಿ ಸೂಪರಾಗಿದೆ ಅಂತಲ್ಲ, ಓಕೆ ಓಕೆ ಪರವಾಗಿಲ್ಲ, ಚೆನ್ನಾಗಿದೆ. ಇದು ಕೂಡ ಹಸ್ಬೆಂಡ್ಗೆ ಒನ್ ನಂಬರ್ ಕಡಿಮೆ ಬಂದಿದೆ, ಅಂದರೆ ಒನ್ ಸ್ವಲ್ಪ ಟೈಟ್ ಆಗ್ತಾಯಿದೆ, ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗ್ತಾಯಿದೆ ಅವರಿಗೆ. ಇದು ಬಂದು ಪ್ಯಾಂಟ್ ಕೂಡ ಟೈಟ್ ಆಗ್ತಾಯಿದೆ, ಅದ್ರ ಸಲಿಗೆ ಇದು ಕೂಡ ಮೇ ಬಿ ಅಂದ್ಕೊತೀನಿ, ಇದು ಕೂಡ ಎಕ್ಸ್ಚೇಂಜ್ ಮಾಡ್ಬೋದು, ಇಲ್ಲಾಂದರೆ ರಿಟರ್ನ್ ಮಾಡ್ಬೋದು. ನನಗನ್ಸೋ ಮಟ್ಟಿಗೆ ಸೈಜ್ ಇದ್ದರೆ ನಾನು ಎಕ್ಸ್ಚೇಂಜ್ ಮಾಡಿಬಿಡ್ತೀನಿ, ರಿಟರ್ನ್ ಮಾಡಲ್ಲ. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರೋದು ಇದು. ಇವರು ಉಡಲಿಲ್ಲ ಅಂದರೆ ನನ್ನ ಮಗ ನಾ ತಮ್ಮನಿಗೆ ಕೊಟ್ಬಿಡ್ತೀನಿ, ಅದು ಚೆನ್ನಾಗಿ ಅಂದರೆ ಜಾಸ್ತಿ ಯೂಸ್ ಮಾಡೋದು ಅವನು ಕುರ್ತಾ ಪೈಜಾಮ. ಇದು ಬಂದು ಮಗಂದಿದು, ಅಂದರೆ ಸೆಟ್ ಮಾಡಿಟ್ಟಿದೆ, ಕೆಳಗಡೆ ಹಾಕೋದು ಬೇಡ, ಮೇಲ್ಗಡೆನೇ ಹಾಕೋಣ ಬೆಡ್ ಮೇಲೆ ಅಂಥೇಳಿ, ಗಲೀಜಾಗ್ಬಿಡುತ್ತಲ್ಲ ಕೆಳಗಡೆ ಹಾಕಿದರೆ ಅಂಥೇಳಿ ಮೇಲ್ಗಡೆ ಹಾಕ್ತಾಯಿದ್ದೆ. ಚೆನ್ನಾಗಿದೆ, ಪರವಾಗಿಲ್ಲ. ಇದು ಬಂದು ಲಂಗ ದಾವಣಿ, ನನಗೆ ಇಷ್ಟ ಆಗಿತ್ತು. ಬಟ್ ತರ್ ಮ ನಾನು ನೋಡಾದಮೇಲೆ ಸ್ವಲ್ಪ ಹಾರ್ಡಿತ್ತು ಬಟ್ಟೆ, ಅಷ್ಟೇನು ಸರಿಯಾಗಿರಲಿಲ್ಲ. Quality wise okay okay, but ನನಗೆ ಇಷ್ಟು ಹಾರ್ಡಿದ್ದಿದ್ದು ಬಟ್ಟೆ ಹಾಕ್ಕೊಳಕ್ಕಾಗಲ್ಲ, ಫುಲ್ ಒಂಥರ ಟೈಟ್ ಇದ್ದಂಗಿತ್ತು. ಇದೇ ಟ್ರೆಂಡ್ನಲ್ಲಿದೆ, ಬಟ್ ನನಗೆ ನನಗಿಷ್ಟ ಆಗಲಿಲ್ಲ, ನನ್ಗೆ ಕಂಫರ್ಟೇಬಲ್ ಅನಿಸ್ಲಿಲ್ಲ. ಅದ್ರ ಸಲುವಾಗಿ ರಿಟರ್ನ್ ಮಾಡಬೇಕೇನೋ ಅಂತಿದ್ದೆ, ಯಾಕಂದರೆ ಅದು ವೇಲ್ ಕೂಡ ಚಿಕ್ಕದಾಗಿದೆ ಸಿಕ್ಕಾಪಟ್ಟೆ, ಅದಕ್ಕೆ ಅಷ್ಟೇನು ಕಂಫರ್ಟೇಬಲ್ ಅನಿಸ್ಲಿಲ್ಲ.
ಇದರಲ್ಲಿ ಮೂರಲ್ಲಿ ಒಂದೇ ಮಾತ್ರ ಇಟ್ಕೋಬೇಕಾಗುತ್ತೆ, ಯಾಕಂದರೆ ಅದು ನಮ್ಮ ತಮ್ಮನ ಕೊಡ್ತೀನಲ್ಲ, ಅದ್ರ ಸಲುವಾಗಿ. ಇಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಇದು. ವೇಲ್ ಸಿಕ್ಕಾಪಟ್ಟೆ ನನಗೆ ಬೋರ್ ಮಾಡಿಬಿಡುತ್ತೆ ಇದು. ವೇಲ್ ಡಿಸೈನ್ ಸರಿಯಾಗಿದೆ, ಪರವಾಗಿಲ್ಲ. ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತೆಲ್ಲ ಗೊತ್ತಾಗುತ್ತೆ. ಆದರೆ ನನಗದು ವೇಲ್ ಸಿಕ್ಕಾಪಟ್ಟೆ ಚಿಕ್ಕದಾಗಿದೆ, ನನ್ಗೆ ಉಟ್ಕೊಳ್ಳೋಕ್ಕೂ ಬರೋಲ್ಲ, ಸೈಡಿಂದ ಒಂದು ಪಿನ್ ಹಾಕೋಕ್ಕೂ ಬರೋಲ್ಲ. ಅದ್ರ ಸಲುವಾಗಿ ರಿಟರ್ನ್ ಮಾಡಲೇಬೇಕು. ಇಲ್ಲಾಂದರೆ ವೇಲ್ ಬೇರೆ ತೊಗೊಂಡು ಉಟ್ಕೊಂಡ್ರೆ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ. ಅದ್ರ ನನಗೆ ಅಷ್ಟೇನು ಕಂಫರ್ಟೇಬಲ್ ಅಂದರೆ ಟೋಟಲಾಗಿ ಕಲರ್ ಓಕೆ ಓಕೆ ಇತ್ತು, ಬಟ್ ನನಗೆ ಅದು ಅಷ್ಟೇನು ಎದ್ದು ಕಾಣಿಸ್ತಾ ಇರಲಿಲ್ಲ. ಅಂದರೆ ಹಿಂಗೆ ಒಂಥರ ಮನ್ಸಿಗೆ ಬರಲಿಲ್ಲ ಅದು ತೊಗೊಂಡಾಗ. ಅಷ್ಟು ಆರ್ಡ್ರ್ ಮಾಡಿದಾಗ ಚೆನ್ನಾಗಿ ಅನ್ನಿಸ್ತು, ಬಟ್ ನನ್ಗೆ ಅಷ್ಟೇನು ತೊಗೊ ಕೈಯಲ್ಲಿ ಹಿಡ್ದಾದ್ಮೇಲೆ ನೋಡಿದೆ, ಅಷ್ಟೇನು ಕಂಫರ್ಟೇಬಲ್ ಅನ್ನಿಸ್ತಾ ಇಲ್ಲ. ಇವಾಗ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಇಷ್ಟ ಆದರೆ ತೊಗೋಬೇಕು, ಇಷ್ಟ ಆದರೆ ವಾಪಸ್ ಮಾಡ್ಬೇಕಂತೇಳಿ. ಪರವಾಗಿಲ್ಲ, Meshoo ಇಂದ ಯಾವುದೇ ರೀತಿಲಿ ನನಗೆ ತೊಂದರೆ ಆಗಿಲ್ಲ. ರೀಫಂಡ್ ಬೇಗ ಆಗ್ಬಿಡುತ್ತೆ. ಇದು ಬಂದು ಇದು ಮೇಲ್ಗಡೆ ಚಿಕ್ಕದು ಇಲ್ಲಿ ಹಂಚಿರೋದು, ಇದು ನೆಕ್ಕು. ಕೆಳಗಡೆ ಇದು ಬಾರ್ಡ್ರು ಚೆನ್ನಾಗಿದೆ, ದೊಡ್ಡದು. ನಮ್ಮ ಕಡೆ ಎಲ್ಲ ಬಾರ್ಡ್ರ್ ಅನ್ನಲ್ಲ, ಅದು ಹಂಚ್ ಅಂತಿರ್ತಾರೆ. ಇದು ಬಂದು ಡಿಸೈನ್, ಇದು ನೆಕ್ ಡಿಸೈನು. ಇಷ್ಟ ಆದರೆ ನೀವು ತಗೋ ಕೂಡ ತೊಗೋಬೋದು ಆರಾಮಾಗಿ, ಚೆನ್ನಾಗಿದೆ ಬಟ್ಟೆ ಕೂಡ. Thank you for watching my videos.